ಓಂ ನಮಃ ಸಿದ್ಧೇಭ್ಯಃ. ಮಂಗಲಂ ಭಗವಾನು ವೀರೋ ಮಂಗಲಂ ಗೌತಮೋ ಗಣೀ ಮಂಗಲಂ ಕುಂದಕುಂದಾರ್ಯೋ ಜೈನ ಧರ್ಮೋಸ್ತು ಮಂಗಲಂ. ಸರ್ವಮಂಗಲಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಂ ಸರ್ವಧರ್ಮಾಣಾಂ ಜೈನಂ ಜಯತು ಶಾಸನಂ, ಜೈನಂ ಜಯತು ಶಾಸನಂ, ಜೈನಂ ಜಯತು ಶಾಸನಂ. ಕಥಾ ಶ್ರವಣ 76. ಈ ದಿನದ ಕಥೆಯ ಹೆಸರು ಯಮಪಾಲ ಚಾಂಡಾಲನ ಕತೆ. ಕಥೆಯ ಹೆಸರು ಯಮಪಾಲ ಚಾಂಡಾಲನ ಕತೆ. ಪೌದನಪುರದಲ್ಲಿ ರಾಜ ಮಹಾಬಲನು ರಾಜ್ಯವನ್ನು ಆಳುತ್ತಿದ್ದನು. ಒಂದು ಸಲ ಅವನು ಸಮಸ್ತ ನಗರದಲ್ಲಿಯೂ ನಂದೀಶ್ವರ ಪರ್ವದ 8 ದಿವಸಗಳಲ್ಲಿ ಜೀವಘಾತವನ್ನು ಮತ್ತು ಮಾಂಸ ನಿಷೇಧವನ್ನು ಘೋಷಣೆ ಮಾಡಿದ್ದನು. ಒಂದು ದಿನ ರಾಜನ ಪುತ್ರನೇ ಆಡನ್ನು ಕೊಂದು ತಿಂದು ಬಿಟ್ಟನು. ಅವನು ಮಾಂಸದ ಲೋಭಿಯಾಗಿದ್ದನು. ಅವನು ಮಾಡಿದ ಕೃತ್ಯವು ರಾಜನಿಗೆ ಗೊತ್ತಾಯಿತು. ರಾಜನು ಆಗ ಅವನಿಗೆ ಮರಣದಂಡನ ಶಿಕ್ಷೆಯನ್ನು ಕೊಟ್ಟನು. ನ್ಯಾಯಪ್ರಿಯ ರಾಜನ ನ್ಯಾಯವು ನಿಜವಾಗಿಯೂ ಎಲ್ಲರಿಗೂ ಸಮಾನವಾಗಿಯೇ ಇರುತ್ತದೆ. ಕುಮಾರನನ್ನು ವಧಸ್ಥಾನಕ್ಕೆ ಕರೆದುಕೊಂಡು ಹೋಗಲು ಹೇಳಲಾಯಿತು. ಅಲ್ಲದೆ ಚಾಂಡಾಲನನ್ನು ಕೊಲ್ಲಲು ಕರೆಸಲಾಯಿತು. ಆ ದಿನವು ಚತುರ್ದಶಿಯಾಗಿತ್ತು. ಯಮಪಾಲನು ಚತುರ್ದಶಿಯ ದಿನ ಹಿಂಸೆಯನ್ನು ಮಾಡುವುದಿಲ್ಲವೆಂದು ನಿಯಮವನ್ನು ತೆಗೆದುಕೊಂಡಿದ್ದನು. ಅವನು ತನ್ನ ನಿಯಮದಲ್ಲಿ ಅಚಲನಾಗಿ ಇದ್ದನು.
ಅವನು ರಾಜನ ಪುತ್ರನನ್ನು ಗಲ್ಲಿಗೆ ಹಾಕಲು ನಿರಾಕರಿಸಿದನು. ಇಂದು ನನಗೆ ಅಹಿಂಸಾ ವ್ರತವಿದೆ, ಈ ಕೆಲಸವನ್ನು ಮಾಡಲಾರೆನು ಎಂದನು. ಆಗ ರಾಜನಿಗೆ ಕ್ರೋಧ ಉಂಟಾಯಿತು. ಅವರಿಬ್ಬರನ್ನು ಕೈಕಾಲುಗಳನ್ನು ಕಟ್ಟಿ ಶಿಶುರಮರ ಕೆರೆಯಲ್ಲಿ ಎಸೆದು ಬಿಡಿ ಎಂದು ಅಪ್ಪಣೆ ಮಾಡಿದನು. ರಾಜನ ಆಜ್ಞೆಯನ್ನು ಅನುಸರಿಸಿ ಕರ್ಮಚಾರಿಗಳು ಅವರಿಬ್ಬರನ್ನು ಪ್ರತ್ಯೇಕವಾಗಿ ಕೈ ಕಾಲುಗಳನ್ನು ಕಟ್ಟಿ ಕೆರೆಯಲ್ಲಿ ಎಸೆದರು. ಯಮಪಾಲನ ಅಹಿಂಸಾ ವ್ರತದ ಪ್ರಭಾವದಿಂದಾಗಿ ಅವನನ್ನು ದೇವತೆಗಳು ಜಲದಿಂದ ತೆಗೆದು ಸಿಂಹಾಸನದ ಮೇಲೆ ಕೂರಿಸಿದರು. ಅಲ್ಲದೆ ಅವನು ಅಹಿಂಸಾ ವ್ರತದಲ್ಲಿ ದೃಢನಾಗಿ ಇರುವುದನ್ನು ಕಂಡು ಯಥೇಚ್ಛವಾಗಿ ಹೊಗಳಿದರು. ಪಾಪಿಯಾದ ಮಾಂಸಲೋಭಿ ರಾಜಕುಮಾರನನ್ನು ಮೊಸಳೆಗಳು, ಮೀನುಗಳು ತಿಂದುಬಿಟ್ಟವು. ಈ ರೀತಿಯಾಗಿ ಒಂದು ದಿನದ ಅಹಿಂಸಾ ವ್ರತದಿಂದ ಚಾಂಡಾಲನು ಬಹಳ ವೈಭವವನ್ನು, ಆಧಾರವನ್ನು ಹೊಂದಿದನು. ಹೀಗಿದ್ದ ಮೇಲೆ ವಿಧಿಪೂರ್ವಕವಾಗಿ ಅಹಿಂಸಾ ವ್ರತವನ್ನು ಪಾಲಿಸುವವರಾದ ಮುನಿಯ ವಿಷಯದಲ್ಲಿ ಹೇಳುವುದೇನು? ಅವರು ನಿರ್ವಾಣವನ್ನು ಪಡೆದೇ ಪಡೆಯುವರು. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.